ಇವ್ರನ್ನ ಹಿಡ್ಕ ಸರಿಯಾಗಿ. ಏ ಬಾಯ್ತಾ ಇಲ್ಲಿ ಬರೈತಾ.
ಹೇಳಯಪ್ಪ.
ಏ ಗೊತ್ತೇಳಿ, ಸಿಕ್ಕಿದ್ರು ಹೋದ ವಾರ.
ಏನಪ್ಪ?
ಹೋದ ವಾರ ಸಿಕ್ಕಿದ್ರಲ್ವಾ?
ಹೌದಾ?
ಆಮೇಲೆ ಏನ್ ಬೆಲೆ ಕಟ್ಟಿದಿರಿ ಈ ಸಲ ಇವು?
ಯಾವ್ದಪ್ಪ ಇದ?
ಹಾ,
12.5.
12.5 ಹಿಂಗೆ ಹೇಳ್ತಾ ಇದೀನಿ.
12.5. ಎಲ್ಲ ವಾತ್ ಮರಿನಾ?
ಹ್ಞೂ,
ಹ್ಞೂ, ಎಲ್ಲ ಪಟ್ಲಿ ಮರಿನ.
ಪಟ್ಲಿ ಮರಿ. ಹಾ ಹಾ ಹಾ.
ಹಾ,
ಏನ್ ಸಂತೆ ಜೋರಾಗಿ ಸೇರ್ಸಿದಿರಾ ಅಲ್ವಾ? ಹೆಂಗೆ ವ್ಯಾಪಾರ ಪರವಾಗಿಲ್ವಾ?
ವ್ಯಾಪಾರ ಪರವಾಗಿಲ್ಲ.
ಪರವಾಗಿಲ್ಲ,
ಕಳ್ಕೊಂಡವ್ರು ಕಳ್ಕೊಂಡ್ರು, ಇದ್ ಮಾಡೋರು ಇರೋದ್ರೊಳಗೆ ಪರವಾಗಿಲ್ಲ.
ಇರ್ಲಿ ಇರ್ಲಿ ಇರ್ಲಿ. ಹಾ ಹಾ, ಅದೇ ಅದೇ ಅದೇ.
ಇವತ್ತು ವ್ಯಾಪಾರ ಇಲ್ಲ ಹೇಳಿ ಸರ್.
ಸಂತೆ ಅಂದ್ರೆ ಅವೆಲ್ಲ ಭಾಗ ಅಲ್ವಾ?
ಅದು ಸಹಜ.
ಅಲ್ವಾ?
ಈಗ ಮನೆಯಲ್ಲಿ ದಿನ ಒಂದೊಂದ್ ಸಾರು, ಒಂದೇ ಸಾರು ಮಾಡಕ್ಕಾಗಲ್ಲ. ವೆರೈಟಿ ವೆರೈಟಿ ಮಾಡ್ತಾ ಇರ್ಬೇಕು.
ಲಾಭ ಲಾಭ ನಷ್ಟ ಅನ್ನೋದು ಅಣ್ಣ ಅಣ್ಣ ತಮ್ಮ ಇದ್ದಂಗೆ.
ಈಗ ಇವ್ರನ್ನ ಒಂದ್ ಸ್ವಲ್ಪ ಹಿಡ್ಕೊಳ್ರಿ. ಇವನ್ನೆಲ್ಲ ಟಿವಿಗೆಲ್ಲ ಹಾಕ್ರಿ.
ಆಯ್ತಾಯ್ತು ಆಯ್ತು.
ಆಗ ಅವನು
ಏನ್ ಓದ್ತಾ ಇದೀಯಾ? ತಡಿ ತಡಿ, ಏನ್ ಓದ್ತಾ ಇದೀಯಾ? ಹಾ, 600. ಓದ್ ಏನಾಗ್ಬೇಕು ಅಂತಿದ್ದೀನಿ ನೀನು?
ಡಾಕ್ಟರ್ ಆಗ್ಬೇಕು ಅಂತ.
ಹೇಳು ಹೇಳು.
ಇಂಜಿನಿಯರ್
ಹಾ, ಇಂಜಿನಿಯರ್. ಹಾ, ಆಯ್ತು, ಫೈನ್ ಫೈನ್ ಫೈನ್. ಆಯ್ತು ಆಯ್ತಪ್ಪ, ಒಳ್ಳೇದಾಗ್ಲಿ. ಓದು, ಓದ್ಬಿಟ್ಟು ಇಂಜಿನಿಯರ್ ಆಗು.
ಮರಿ ವ್ಯಾಪಾರಕ್ಕೆ ಬರ್ತಾನೆ, ನಿನ್ನ ಎಲ್ಲಿ ಓದಕ್ ಬರ್ತಾನೆ ಹೇಳಿ ಸರ್.
ಇರ್ಲಿ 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 ಇರ್ಲಿ. ಅವ್ರ ಹಣೆ ಅಲ್ಲ, ಅವ್ರ ಹಣೆ ಬರ, ಅವ್ರ ಹಣೆ ಬರ ನಾವು ಇದು ಮಾಡಕ್ಕಾಗಲ್ಲ, ಯಾರಿಗ್ ಗೊತ್ತು. ವೀಕ್ಷಕರೇ, ನಾನಿವತ್ತು akkirampuraಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರ ಭರ್ಜರಿಯಾಗಿ ಸೇರಿದೆ. ಮುಂದಿನ ದಿನಗಳು ಹಬ್ಬಗಳಿದಾವೆ. ಹಂಗಾಗಿ ಎಲ್ಲಿ ನೋಡಿದ್ರು ಜನನೇ ಕಾಣ್ತಿದ್ದಾರೆ, ಒಳಗಡೆ ಹೋಗಕ್ ಆಗ್ತಿಲ್ಲ. ಸುಮಾರು ಮರಿಗಳು ಬಂದವೆ. ಸುಮಾರು ಒಂದ್ 5,000 ಮರಿಗಳು ಬಂದಿರ್ಬೇಕಲ್ವಾ?
ಬಂದೆ ಜಾಸ್ತಿ ಆಯ್ತು ಹೇಳಿ ಸರ್.
ಅದು ಜಾಸ್ತಿ ಅದಲ್ವಾ?
ಹ್ಮ್,
ಕುರಿ ಮತ್ತು ಮೇಕೆಗಳು 5,000ಕ್ಕಿಂತನೂ ಜಾಸ್ತಿ ಬನ್ನಿ ಅಂತ ಹೇಳ್ತಿದ್ದಾರೆ. ಜನ ಎಲ್ಲಿ ನೋಡಿದ್ರು ಜನ ಕಾಣ್ತಿದ್ದಾರೆ. ಹಬ್ಬದ ಸಂತೆ, ಹಬ್ಬದ ಸಂತೆ, ಭರ್ಜರಿ ವಹಿವಾಟು. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ತಮಿಳ್ನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕೇರಳ ಇರ್ಬೋದು ಮತ್ತು ಕರ್ನಾಟಕದ ಮೂಲ ಮೂಲೆಯಿಂದ ಇಲ್ಲಿ ಜನ ಬರ್ತಾರೆ.
ಆಂಧ್ರದವ್ರು ಬರ್ತಾರೆ.
ಆಂಧ್ರ ಬರ್ತಲ್ಲ.
ಹ್ಮ್
ಹಾಗಾಗಿ akkirampura ಸಂತೆ ಅಂದ್ರೆ ತುಮಕೂರು ಜಿಲ್ಲೆಯ ನಂಬರ್ 1 ಸಂತೆ. ಕರ್ನಾಟಕದ ನಂಬರ್ 1 ಸಂತೆಯಲ್ಲಿ ಇದು ಒಂದು ಸಂತೆ ಕೂಡ.
ಹ್ಮ್,
ಅಧಿಕ ವಹಿವಾಟು. ನೋಡಿ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೇನೆ. ಒಳಗೋಗ್ತಿಲ್ಲ.
ಹೋಗಲೇ.
ಕುರಿ ಹಿಡ್ಕೊಳತಾರೆ ಹೇಳು, ಹಿಡ್ಕೊಂಡಿದ್ದು ಇಷ್ಟೇ ಟೋಪಿ ತೆಗೆದು ಬೇರೆ ತಗೊಂಡತಾರೆ.
ಮೀನ್ ಇಳಿಯಕ್ ಹೋದ್ ನೀನ್ ಹಾಕಿ ಬರಕ?
ಒಂದು ಸಂತೆ ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ರೀ.
ಯಾಕೆ?
ಅದು ಇಷ್ಟೇ ಅಂತ ಹೇಳಕ್ಕಾಗಲ್ಲ ಹೇಳಿ ಸರ್.
ನೋಡಿ ನೋಡಿ ಅಲ್ವಾ?
ಹ್ಮ್
ಟ್ರಾನ್ಸ್ಪೋರ್ಟ್ ಇಂದ ಹಿಡಿದು, ಟೀ ಇಂದ ಹಿಡಿದು, ಅವರಿಂದ ಹಿಡಿದು ಅಲ್ವಾ?
ಹಾ,
ನೋಡಿ ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ ಅಲ್ವಾ?
ಈಗ ಎಲ್ಲರೂ ಲಾಭ ಮಾಡಕ್ಕೆ ಬರ್ತಾರೆ, ಆದ್ರೆ ಎಲ್ಲರಿಗೂ ಲಾಭ ಮಾಡ್ಕೊಳಕ್ಕಾಗಲ್ಲ ಅಲ್ವಾ?
ಆಗಲ್ಲ ಆಗಲ್ಲ. ಹೋದವ್ರಿಗೆ ಹೋಯ್ತು, ಬಂದವ್ರಿಗೆ ಬಂತು.
ಬಂತು ಅಲ್ವಾ? ಹಂಗಾಗಿ ಸಂತೆಗೆ ಬರ್ಬೇಕು ಬರ್ಬೇಕು.
ಅದೇ.
ಒಂದ್ akkirampuraದ ಮೈಂಡ್ ಸೆಟ್ ಹೆಂಗಂದ್ರೆ, ನೀವ್ ಒಂದ್ಸಲಿ akkirampuraಕ್ಕೆ ಬಂದ್ಬಿಟ್ರೆ ಮತ್ತೆ ತಿರ್ಗಾ ಒಂದ್ಸಲಿ akkirampura ಬರಬೇಕು
ನಾವು ಮರಿ ಹಾಕ್ದಿರು ಒಂದ್ಸರಿ ಬಂದೋಗ ನಾನು ಅನಿಸ್ತೈತೆ.
ಅಲ್ಲ, ಆ ತರ ಮೈಂಡ್ ಸೆಟ್ ಅಲ್ವಾ?
ಹಾ, ಅದೇ.
ಹಂಗಾಗಿ ನೋಡಿ, ಏನ್ ಗೊತ್ತಾ, ಎಲ್ಲ ವ್ಯಾಪಾರ ಆಗದಲ್ಲೇ ಇದ್ರು ಪರವಾಗಿಲ್ಲ, akkirampuraದಲ್ಲಿ ಆಗ್ಬಿಡುತ್ತೆ.
ಅದೇ ಅದೇ.
akkirampura ಒಂದ್ ಸಮುದ್ರ ಇದ್ದಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನೋಡಿ ವೀಕ್ಷಕರೇ.
ಅವನು ಹೇಳಿ ಸರ್.
akkirampura ಒಂದು ಸಮುದ್ರ ಇದ್ದಂಗಿದೆ. ಇವತ್ತು ಭರ್ಜರಿಯಾಗಿ ಜನ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಹಬ್ಬಗಳಿದಾವೆ, ಹಂಗಾಗಿ ಜಾಸ್ತಿ ಕುರಿ ಮತ್ತು ಮೇಕೆಗಳು ಜಾಸ್ತಿ ಬಂದಿದಾವೆ. ಏನ್ ಜಾಗ ಚೇಂಜ್ ಮಾಡ್ಬಿಟ್ಟಿದೀರಾ? ಹೌದಾ? ಅದವಾ ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
11.5.
11.5. ಲೇಟಾಗಿ ಬಂದ್ರಿ ಅಂತ ಕಾಣುತ್ತೆ ನೀವು. ಒಳಗಡೆ ಹೋಗಲ್ಲಪ್ಪ ನಾನು, ಆಗಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹಾ, ಆಮೇಲೆ ಏನ್ ಬೆಲೆ ಕಟ್ಟಿದಾರೆ? ಟೀ ಕುಡಿತಾ ಇದಾರಲ್ಲ, ಏನ್ ಬೆಲೆ?
ಇವ ಸರ್ 21,000 ಹೇಳ್ತಾ ಇದ್ದಾರೆ.
ಹಾ, 21. ಹೆಣ್ಮೇಕೆನಾ?
ಹಾಂ, ಹೆಣ್ಮೇಕೆ.
AGRI ANIMALS ಹೊಡಿ ಹೊಡಿ ಹೊಡೀರಿ, ಯೂಟ್ಯೂಬಲ್ಲಿ ಹೊಡೀರಿ.
ಎಲ್ಲ ಸುತ್ತಾಗ್ತಾವೆ, ಸ್ಲೋ ಆಗ್ಬಿಟ್ಟೈತೆ.
ಯಾಕೆ? ಬಾಬಾ ಬಾ ಬಾ, ನಿಧಾನಕ್ಕೆ ನಿಧಾನಕ್ಕೆ.
ಒಳಗ್ ಬರಕಲ್ಲ ಸರ್.
ಇಲ್ಲ, ಬರಲ್ಲ ಬರಲ್ಲ. ಹ್ಞೂ, ಹೌದು ಹೌದು ಹೌದು, ಬರಲ್ಲ ಬಿಡಿ.
ಆಟ ಚಾಲಕ್ ಒಂದು ಅಪ್ಪನ್ ತಕೊಳ್ರಿ.
ಆಯ್ತು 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 ಆಯ್ತು. ಎಲ್ಲ ವಾತ್ ಮರಿ ಅಲ್ವಾ?
ಹ್ಮ್.
ಒಂದು 5-6 ತಿಂಗಳಲ್ವಾ?
ಹಾ, 3ರಿಂದ 4 ತಿಂಗಳು ಅಷ್ಟೇ.
ಹಾ, ಅಷ್ಟೇ ಅಲ್ವಾ? ಓ, ಒಳ್ಳೆ ಬೆಳವಣಿಗೆ ಕಣೆ ಅಲ್ವಾ?
AGRI ANIMALS follow ಮಾಡಿ. ನೀವು ಟೋನ್ ಏನು ಕೊಂಡ್ರಸಲ್ಲ ಅಲ್ವಾ?
ಆ
ಟೋನ್ ಏನು ವಿಡಿಯೋಕ್ಕೆ ಏನು ಟೋನ್ ಏನು ಕೊಂಡ್ರಸಲ್ಲ, ನಾರ್ಮಲ್ ಹಂಗೆ ಹಾಕ್ತೀರಾ.
ಇಲ್ಲ ಇಲ್ಲ, ಹಂಗೆ ಹಿಂಗೆ ಆಮೇಲೆ ನೋಡೋಣ ಅಂತ ಇನ್ನೂ ಒಂದ್ ಲೆವೆಲಿಗೆ ಬಂದಾಗ ಅಲ್ವಾ, ಜನ ನೋಡ್ಬೇಕಲ್ಲೇ, ಜನ ನೋಡ್ಬೇಕು.
ಇಷ್ಟವೇ ಸಬ್ಸ್ಕ್ರೈಬರ್ಸ್.
ಯಾರು ಒಂದು 7-7,500.
ಅಲ್ಲಿ ಶಿರಾದಲ್ಲಿ ಒಬ್ರು ಬಂದಿದ್ರು,
ಹಾ,
1 ಲಕ್ಷ ಸಬ್ಸ್ಕ್ರೈಬರ್ ಅವ್ರೆ.
ಹೌದಾ? ಹೆಸರು ಹೆಸರು?
ಅದೆಂಥದ್ದು ಅವ್ರದ್ದು ನಿಮ್ಮ ಏನೋ ಹೇಳೋದು.
ಹೌದಾ? ಅವ್ರು ಸುಮಾರು ವರ್ಷ ಇರ್ಬೇಕು.
ಒಂದ್ 10 ಲಕ್ಷ ಇದ್ರೆ ಒಂದ್ ಹಾ,
ಹಾ, ಒಳ್ಳೆ ದುಡ್ಡು ಬರುತ್ತೆ. ಓ,
ಸಿಕ್ಕಾಪಟ್ಟೆ ಕಂಟೆಂಟ್ ಮಾಡ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್.
ಈ ತರ ಎಲ್ಲ ಮಾಡಿದ್ರೆ ಬೆಳರಲ್ಲ.
ಏನು ಮಾಡ್ತೀರ ಈಗ ನೋಡಿ, ಒಳಗಡೆ ಬರ್ಬೇಕೀಗ. ಬರಕ್ಕಾಗ್ತಿಲ್ಲ. ಜನಗಳು ಮಾತಾಡಿಸ್ಬೇಕು, ಜನಗಳು ಮಾತಾಡಕ್ ರೆಡಿ ಇರಲ್ಲ, ಎಲ್ಲ ವ್ಯಾಪಾರದಲ್ಲಿ ಹಾಕಿರ್ತಾರೆ, ಬಂಡವಾಳ ಹಾಕಿರ್ತಾರೆ ಅಲ್ವಾ?